ಸಾರಾ ಅಬೂಬಕ್ಕರ್ ಅವರು ಬರೆದಿರುವ ಚಂದ್ರಗಿರಿಯ ತೀರದಲ್ಲಿ ಎಂಬ ಕಾದಂಬರಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ನೋಡೋಣ. ಮೊದಲನೇದಾಗಿ ಈ ಒಂದು ಕಾದಂಬರಿ ಬರೆದಂತಹ ಸಾರಾ ಅವರ ಪರಿಚಯವನ್ನು ನೋಡ್ತಾ ಹೋಗೋಣ. ಸಾರಾ ಅಬೂಬಕ್ಕರ್ ಅವರು ಜೂನ್ ಮೂವತ್ತು ಸಾವಿರದ ಒಂಬೈನೂರ ಮೂವತ್ತಾರು ಕಾಸರಗೋಡಿನ ಚಂದ್ರಗಿರಿ ತೀರದ ಗ್ರಾಮವೊಂದರಲ್ಲಿ ಜನಿಸ್ತಾರೆ. ತಂದೆ ನ್ಯಾಯವಾದಿಗಳಾಗಿದ್ದ ಪಿ ಅಹಮದ್ ಮತ್ತು ತಾಯಿ ಜೈನಾಬಿ ಅವರು. ಸಾರಾ ಅವರ ಪ್ರಾಥಮಿಕ ವಿದ್ಯಾಭ್ಯಾಸ ಹುಟ್ಟಿದೂರಿನಲ್ಲಿ ನೆರವೇರಿತು. ಮುಂದೆ ಅವರು ಹೈಸ್ಕೂಲಿನವರೆಗೆ ಕಲಿತದ್ದು ಕಾಸರಗೋಡಿನಲ್ಲಿ. ಅರೇಬಿಕ್ ಕಲಿತಿದ್ದ ಅಜ್ಜಿ ಹೇಳುತ್ತಿದ್ದ ಕತೆಗಳಿಂದ ಆಕರ್ಷಿತರಾಗಿ ಸಾಹಿತ್ಯದಲ್ಲಿ ಏನಾದರೂ ಸಾಧಿಸಬೇಕನ್ನುವಂತಹ ಆಶಯ ಅವರಲ್ಲಿ ಬಾಲ್ಯದಲ್ಲಿ ಮೂಡಿಬಂದಿತ್ತು. ಇಂಜಿನಿಯರ್ ಆಗಿ ನೌಕರಿಯಲ್ಲಿದ್ದ ಅಬೂಬಕರ್ ಅವರನ್ನು ಸಾರಾ ಅವರು ಮದುವೆಯಾಗ್ತಾರೆ. ಆ ಮದುವೆಯ ನಂತರ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರೆಸಲು ಅಸಾಧ್ಯವಾಯಿತು. ಆದರೆ ಓದಿನಲ್ಲಿ ನಿರಂತರ ಆಸಕ್ತರಾಗಿದ್ದ ಸಾರಾ ಅವರು ಶಿವರಾಮ ಕಾರಂತರು, ಇನಾಮದಾರ್, ಎಸ್ ಎಲ್ ಭೈರಪ್ಪ, ಅನಂತಮೂರ್ತಿ ಇವರ ಬರವಣಿಗೆಗೆ ಮಾರು ಹೋಗಿ ಸದಾ ಓದಿನಲ್ಲಿ ಮಗ್ನರಾಗಿರುತ್ತಿದ್ದರು. ಜೊತೆಗೆ ಮನೋವಿಜ್ಞಾನವನ್ನು ಆಧರಿಸಿ ತ್ರಿವೇಣಿಯವರು ಬರೆದ ಕಾದಂಬರಿಗಳು ಸಾರಾ ಅವರಲ್ಲಿ ಆಕರ್ಷಣೆ ಹುಟ್ಟಿಸ್ತವೆ. ತಾನು ಬದುಕ್ತಿದ್ದ ಸುತ್ತಮುತ್ತಲಿನ ಪರಿಸರದಲ್ಲಿ ಮನೋವ್ಯಾಕುಲತೆಗೆ ಒಳಗಾಗ್ತಿದ್ದ ಬಹಳಷ್ಟು ಜನ ಧರ್ಮಿ ಸಹಧರ್ಮೀಯರ ಕುರಿತು ಸಾರಾ ಅವರ ಮನಸ್ಸು ನಿರಂತರವಾಗಿ ಮಿಡಿಯುತ್ತಿತ್ತು. ತಲಾಖ್ ಸಂಪ್ರದಾಯ, ಮಕ್ಕಳಾದ ನಂತರದ ಅಸಹನೀಯ ಬದುಕು ಇವೆಲ್ಲ ಅವರನ್ನು ಕಾಡ್ತಾ ಇದ್ವು. ನಂತರ ಅವರು ಬರೆದಂಥ ಕೃತಿಗಳನ್ನು ನೋಡೋಣ. ಅಣ್ಣ ತಂದು ಕೊಡ್ ಕೊಡುತ್ತಿದ್ದ ವೈಕಂ ಮೊಹಮ್ಮದ್ ಬಶೀರ್ ಅವರ ಕಾದಂಬರಿಗಳ ಓದಿನ ಪ್ರಭಾವದಿಂದ ಅವರಲ್ಲಿ ಬರಿಬೇಕು ಅನ್ನುವಂತಹ ಒಂದು ಅಂತರಾಳದ ಒತ್ತಡ ಹೊರಹೊಮ್ಮುತ್ತಿತ್ತು. ಹಲವಾರು ವರ್ಷ ಸಾಮಾಜಿಕ ಸಮಸ್ಯೆಗಳ ಮಥನದಿಂದ ಎಂ ಕೆ ಇಂದಿರಾ ಅವರಂತೆ ನಲವತ್ತು ದಾಟಿದ ಮೇಲೆ ಸಾರಾ ಅಬೂಬಕ್ಕರ್ ಅವರು ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಅವರು ಬರೆದಿದ್ದ ಮೊದಲ ಕಾದಂಬರಿ ಅಂತಂದರೆ ಅದು ಚಂದ್ರಗಿರಿಯ ತೀರದಲ್ಲಿ. ಲಂಕೇಶ್ ಪತ್ರಿಕೆಯಲ್ಲಿ ಇದು ಧಾರಾವಾಹಿಯಾಗಿ ಪ್ರಕಟಗೊಳ್ಳುತ್ತೆ. ಈ ಕಥೆಯಲ್ಲಿ ಹೊರಹೊಮ್ಮಿದ ವಾಸ್ತವಿಕ ಬದುಕಿನ ಚಿತ್ರಣ ಮತ್ತು ಧರ್ಮದ ಕಟ್ಟುಪಾಡುಗಳಲ್ಲಿ ಶೋಷಿತಗೊಂಡ ಮಹಿಳೆಯರ ಧ್ವನಿಗಳು ಅಸಂಖ್ಯಾತ ಓದುಗರ ಹೃದಯವನ್ನು ತಟ್ಟಿ ಈ ಕಾದಂಬರಿ ಎಲ್ಲೆಡೆಯೂ ಕೂಡ ಮೆಚ್ಚುಗೆಯನ್ನು ಪಡೆದುಕೊಳ್ತು. ಸೊ ಇಲ್ಲಿ ಕೆಳಗಡೆ ಅವರು ಬರೆದಂಥ ಕಾದಂಬರಿಗಳನ್ನು ಕೊಟ್ಟಿದ್ದೇನೆ, ಹಾಗೆ ಕಥಾ ಸಂಕಲನಗಳನ್ನ ಕೊಟ್ಟಿದ್ದೇನೆ, ಹಾಗೆ ಬಾನುಲಿ ನಾಟಕಗಳನ್ನು ಕೊಟ್ಟಿದ್ದೇನೆ. ಒಟ್ಟಿನಲ್ಲಿ ಅವರು ಮೊದಲನೇ ಕಾದಂಬರಿ ಅಂದ್ರೇ ಚಂದ್ರಗಿರಿ ತೀರದಲ್ಲಿ. ನಾವು ಇವತ್ತು ಅದೇ ಚಂದ್ರಗಿರಿ ತೀರದಲ್ಲಿನ ಕಾದಂಬರಿಯ ವಿಚಾರಗಳನ್ನೇ ಮಾತಾಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಸಾರಾ ಅವರಿಗೆ ಭಾಳಷ್ಟು ಪ್ರಶಸ್ತಿಗಳು ಬಂದಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ ಕೊಡುವಂಥ ಬಿ ಸರೋಜಾದೇವಿ ಪ್ರಶಸ್ತಿ, ಸಹನಾ ಕಾದಂಬರಿಗೆ ವರ್ಧಮಾನ ಪ್ರಶಸ್ತಿ, ಸುಳಿಯಲ್ಲಿ ಸಿಕ್ಕವರು ಕೃತಿಗೆ ಮಾತೋಶ್ರೀ ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ, ಸಂದೇಶ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹಂಪಿ ವಿಶ್ವವಿದ್ಯಾಲಯದ ನಾಡೋಜ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ, ಮಂಗಳೂರು ವಿಶ್ವವಿದ್ಯಾಲಯದಿಂದ ಗೌರವ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿರುವಂಥದ್ದು ವಿದ್ಯಾರ್ಥಿಗಳೇ. ಸೊ ಈಗ ನಾವು ನೇರವಾಗಿ ಈ ಒಂದು ಕಾದಂಬರಿಯಲ್ಲಿ ಬರುವಂಥ ಪಾತ್ರಗಳ ವಿಚಾರಕ್ಕೆ ಬಂದ್ಬಿಡೋಣ. ಮೊದಲನೇದಾಗಿ ಈ ಕಾದಂಬರಿಯ ಪ್ರಮುಖವಾದಂತಹ ಪಾತ್ರ ಅಂದರೆ ಮೊಹಮ್ಮದ್ ಖಾನರು. ಮೊಹಮ್ಮದ್ ಖಾನರು ಬಂದ್ಬಿಟ್ಟು ಈ ಒಂದು ಕಾದಂಬರಿಯ ಕಥಾನಾಯಕಿ ನಾದಿರಾಳ ಅಪ್ಪ, ಫಾತಿಮಾಳ ಗಂಡ. ಸೊ ಮೊಹಮ್ಮದ್ ಖಾನ್ ಒಬ್ಬ ಸಿಡುಕು ಸ್ವಭಾವದ ವ್ಯಕ್ತಿತ್ವ ಉಳ್ಳಂಥ ವ್ಯಕ್ತಿಯಾಗಿದ್ದರು. ಇವರು ದುಡಿತಾ ಇರಲಿಲ್ಲ, ಯಾವಾಗಲೂ ಕೂಡ ಹೆಂಡತಿಯಾದಂತಹ ಫಾತಿಮಾ ಮೇಲೇ ಇವ್ರ ಮನೆತನ ನಡೀತಾ ಇತ್ತು. ಅವಳೇ ಎಲ್ಲ ಕೆಲಸಗಳನ್ನು ಮಾಡಬೇಕಾಗಿತ್ತು ಮತ್ತು ಇವರ ಹೆಣ್ಮಕ್ಳು ಬೀಡಿಯನ್ನು ಕಟ್ಟೋದ್ರ ಮೂಲಕ ಅವರ ಮನೆ ಮೇಂಟೆನೆನ್ಸ್ ಆಗ್ತಾ ಇತ್ತು. ಇವರು ಮಾತ್ರ ತಾನು ಮಾತ್ರ ಮೇಲ್ಗಡೆ ಕೋಟು ಹಾಕ್ಕೊಂಡು ಸುತ್ತಾಡುವಂಥದ್ದು, ತಿರುಗಾಡುವಂಥದ್ದು, ಯಾವುದೇ ಕೆಲಸ ಮಾಡ್ತಾ ಇರಲ್ಲ. ಸೊ ಒಂದ್ಸಲ ನೀರಿಗೆ ಯಾವುದೋ ತೆಂಗಿನ ಮಟ್ಟೆಯನ್ನು ರೆಡಿ ಮಾಡುವಾಗ ಮಡಲನ್ನು ನಿರ್ಮಾ ಮಡಲು ಕಟ್ಟುವಾಗ ನೀರಿಗೆ ಬಿದ್ದಾಗ ಅವಾಗಿಂದ ಒಂದು ಮಡಲು ಕಟ್ಟೋದಕ್ಕೆ ನೀ ಇದು ತೆಂಗಿನ ಮಡಲನ್ನು ನೆನೆಸ್ಕೊಡೋದು ಮಾತ್ರ ಇವ್ರು ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ಕೊನೆಗೆ ಈ ಇಡೀ ಕಾದಂಬರಿನಲ್ಲಿ ಮಹಮ್ಮದ್ ಖಾನರು ಆ ಪಾ ನಾದಿರಾಳ ಬದುಕಿಗೆ ಒಂದು ವಿಷಕಂಠನಾಗಿ ಕಂಡು ಬರ್ತಾ ಹೊರತು ಹೋಗ್ತಾರೆ. ಅಪ್ಪನಾಗಿ ತವರು ಮನೆಗೆ ಕರ್ಕೊಂಡು ಬಂದು ಮಗಳನ್ನು ನಂತರ ಕಳಿಸ್ಕೊಡ್ಬೇಕಾದಂಥ ಅಪ್ಪ ತಿರುಗಿಬಿದ್ದು ಇಡೀ ಮಗಳ ಸಾವಿಗೆ ಕಾರಣ ಆಗ್ತಾ ಹೋಗ್ತಾರೆ. ಎಲ್ಲೋ ಒಂದು ಕಡೆ ಶೋಷಣೆ ಮಾಡುವಂತಹ ಒಬ್ಬ ವಿಲನ್ ಕ್ಯಾರೆಕ್ಟರ್ ಆಗಿ ಇಲ್ಲಿ ಮೊಹಮ್ಮದ್ ಖಾನರು ನಮಗೆ ಕಂಡು ಬರ್ತಾ ಹೋಗ್ತಾರೆ. ಸೊ ಅಲ್ಲಿ ರಶೀದ್ನನ್ನ ಆಗಿರ್ಬೋದು, ತನ್ನ ಅಳಿಯ ರಶೀದ್ನನ್ನ ಆಗಿರ್ಬೋದು, ನಾದಿರಾಳನ್ನ ಆಗಿರ್ಬೋದು ಬೇರ್ಪಡಿಸಿ ಸುಳ್ಳು ಹೇಳ್ತಾರೆ. ರಶೀದ್ ಹತ್ರ ಹೋಗಿ ತಲಾಕು ಅದು ಇದು ಅಂತೇಳಿ ನನ್ನ ಮಗಳು ಒಪ್ಪಿದ್ದಾಳೆ ಅಂತ ಸುಳ್ಳು ಹೇಳಿ ಬಲವಂತವಾಗಿ ತಲಾಕ್ ತೆಗೆದುಕೊಂಡು ಬರ್ತಾರೆ ರಶೀದ್ ಹತ್ರ. ಸೊ ಅದೆಲ್ಲದರಲ್ಲೂ ಕೂಡ ಮೊಹಮ್ಮದ್ ಖಾನರ್ದೇ ಪಾತ್ರ ಇರುತ್ತೆ. ಸೊ ನಾದಿರಾಳ ಸಾವಿಗೆ ಮುಖ್ಯ ಕಾರಣ ಆಗುವಂಥವ್ರು ಅವರ ಅಪ್ಪನಾದಂತಹ ಮೊಹಮ್ಮದ್ ಖಾನರು. ಇನ್ನು ಫಾತಿಮಾ ಫಾತಿಮಾ ಬಂದು ಭಾಳ ಚಿಕ್ಕ ವಯಸ್ಸಿಗೆ ಮೊಹಮ್ಮದ್ ಖಾನರಿಗೆ ಹೆಂಡತಿಯಾಗಿ ಬರ್ತಾರೆ. ಸೊ ಬಂದಂದಿನಿಂದ ಕೂಡ ಇವರು ಎಲ್ಲಿಗೂ ಕೂಡ ಹೋಗೋ ಆಗಿಲ್ಲ. ತವರು ಮನೆಗೆ ಒಂದು ಸಲ ಹೋಗಿರ್ತಾರೆ, ಹೀಗೆ ತನ್ನ ಅಕ್ಕ ತಂಗಿಯ ಮಗಳ ಮಗನ ಮದುವೆಗೆ ಹೋದಾಗ. ಸೊ ಅವರು ಮಹಮ್ಮದ್ ಖಾನರು ವಾಪಸ್ ಬಂದಂಥ ಫಾತಿಮಾಗೆ ಹೊಡೆದು ಬಿಡ್ತಾರೆ. ಸೊ ಅವತ್ತಿನಿಂದ ಇವಳು ಎಲ್ಲಿಗೂ ಹೋಗೋದಿಲ್ಲ. ಒಂದು ರೀತಿ ಶ್ರಮಜೀವಿ ಅಂತಲೇ ಹೇಳ್ಬೋದು ಫಾತಿಮಾ. ಫಸ್ಟ್ ನೈಟಲ್ಲೇ ಮಹಮ್ಮದ್ ಖಾನರು ತಮ್ಮ ಕೈರುಚಿಯನ್ನು ಅಂದರೆ ಹೊಡೆತವನ್ನು ಹೊಡೆದಿರ್ತಾರೆ ಇಲ್ಲಿ ಫಾತಿಮಾಗೆ. ಸೊ ಹಾಗಾಗಿ ಒಬ್ಬ ಮುದುಕ ಏಜ್ ಆಗಿದ್ಮೇಲೆ ಅವರಿಗೆ ಈ ಫಾತಿಮಾ ಚಿಕ್ಕ ಮಗುವನ್ನು ಮದುವೆ ಮಾಡಿರ್ತಾರೆ. ಆ ಬಾಲ್ಯದ ಚಿಕ್ಕ ಮಗುವಿಗೆ ಈ ಥರದ ಹಿಂಸೆ ಜೀವನ ಪರ್ಯಂತ ಅವಳು ಅನುಭವಿಸ್ತಾ ಬರ್ತಾ ಇರ್ತಾಳೆ. ಸೊ ನನ್ನ ಮಗಳಿಗಾದರೂ ಈ ಥರ ಪರಿಸ್ಥಿತಿ ಬರಬಾರ್ದು ಅಂತ ಹೆಜ್ಜೆ ಹೆಜ್ಜೆಗೂ ಕೂಡ ಇಲ್ಲಿ ಫಾತಿಮಾ ಖಾನರ ಹೆಂಡತಿ ನಾದಿರ ಬದುಕು ಆ ಥರ ಆಗಬಾರ್ದು ಅಂತ ಭಾಳ ದುಃಖ ಪಡ್ತಾ ಇರ್ತಾಳೆ. ಆದರೆ ಏನು ಮಾಡೋದಕ್ಕಾಗೋದಿಲ್ಲ, ಗಂಡನನ್ನು ಮೀರಿ ಹೋಗೋಷ್ಟು ಧೈರ್ಯ ಅವ್ರಿಗಿರೋದಿಲ್ಲ. ಗಂಡ ಅವಳನ್ನು ಭಯದಲ್ಲಿ ಇಟ್ಕೊಂಡಿರ್ತಾರೆ, ಹೊಡೆಯೋದು ಬಡಿಯೋದು ಮಾಡಿಕೊಂಡು. ಸೊ ಹಾಗಾಗಿ ಫಾತಿಮಾ ಆ ರೀತಿಯಲ್ಲಿ ಇಲ್ಲಿ ನಮಗೆ ಕಂಡು ಬರ್ತಾರೆ.
ಇದೆಲ್ಲ ಆದಮೇಲೆ ಮುಖ್ಯ ಪಾತ್ರಕ್ಕೆ ಬಂದ್ಬಿಡ್ತೀರಿ. ಕಥಾನಾಯಕಿ, ಈ ಕಾದಂಬರಿಯ ಚಂದ್ರಗಿರಿ ತೀರದ ಕಥಾನಾಯಕಿ ಅಂದರೆ ಅದು ನಾದಿರಾ. ನಾದಿರಾ ಖಾನರ ಮಗಳು. ನಾದಿರಾ ಇಲ್ಲಿ ಬಹಳಷ್ಟು ಮುಖ್ಯವಾಗಿ ನಮಗೆ ಭಾಳ ಒಳ್ಳೆ ಹೆಣ್ಮಗಳು. ಅವಳು ನಿಜವಾಗ್ಲೂ ಕೂಡ ಬದುಕಿನ ಉದ್ದಕ್ಕೂ ಎಷ್ಟು ಕಷ್ಟಗಳನ್ನು ದಾಟ್ಕೊಂಡು ಬಂದಿರ್ತಾಳೆ ಅಂದರೆ ಕೊನೆಗೆ ಆತ್ಮಹತ್ಯೆದ ದುಸ್ಸಾಹಸಕ್ಕೆ ಕೈ ಹಾಕ್ತಾಳೆ. ಆದರೆ ಅದಕ್ಕೆ ಮುಂಚೆ ಎಷ್ಟು ಸವಾಲುಗಳನ್ನ ಹೇಗೆ ಈಜ್ಕೊಂಡು ಬರ್ತಾಳೆ ಅವಳು. ಮದುವೆಯಾಗಿ ಜ ನಾದಿರಾ ಇಲ್ಲಿ ಮದುವೆಯಾಗಿದ್ದು ರಶೀದನನ್ನು. ರಶೀದು ಕೂಡ ಒಳ್ಳೆ ಹುಡುಗ. ರಶೀದ್ದು ಮತ್ತು ನಾದಿರಾ ಒಬ್ರಿಗೊಬ್ರು ಒಂದು ರೀತಿ ಅಮರ ಪ್ರೇಮಿಗಳ ರೀತಿಯಲ್ಲಿ ಅವರಿಬ್ಬರು ಸಂಸಾರ ಜೀವನ ಭಾಳ ತುಂಬಾ ಚೆನ್ನಾಗಿತ್ತು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಮೊಹಮ್ಮದ್ ಖಾನರು ಇನ್ನೊಬ್ಬ ಮಗಳಾದಂಥ ಜಮೀಲಾಗೆ ಮದುವೆ ಮಾಡೋದಕ್ಕೋಸ್ಕರ ಇಲ್ಲಿ ರಶೀದ್ ಮತ್ತು ನಾದಿರಾ ಬದುಕಿಗೆ ಬೆಂಕಿ ಹಚ್ತಾರೆ. ಇಲ್ಲಿ ಜಮೀಲಾ ಮದುವೆ ಮಾಡೋದಕ್ಕೆ ವರದಕ್ಷಿಣೆ ಕೇಳಿರ್ತಾರೆ. ಆ ವರದಕ್ಷಿಣೆ ದುಡ್ಡು ಇವ್ರ ಕೈಯಲ್ಲಿ ವಂಚೋಕ್ಕಾಗೋದಿಲ್ಲ. ಆಗ ಈ ಮೊಹಮ್ಮದ್ ಖಾನ್ ಏನು ಮಾಡ್ತಾರೆ ಅಂದರೆ ಆ ನಾದಿರಾ ಮತ್ತು ರಶೀದ್ ಅವರ ಬಳಿಗೆ ಹೋಗ್ತಾರೆ. ರಶೀದ್ ಹತ್ರ ದುಡ್ಡು ಕೇಳ್ತಾರೆ, ನಾನೇನು ಬ್ಯಾಂಕ್ ಇಟ್ಟಿದ್ದೀನ ಅಂತ ಕೇಳಿದ್ದಕ್ಕೆ ಸೊ ವಾಪಸ್ಸು ಸೀದಾ ರಶೀದ್ ಮನೆಗೆ ಹೋಗ್ತಾರೆ. ರಶೀದ್ ಅಂಗಡಿ ಹತ್ರ ಇರ್ತಾನೆ, ಅವ್ನಿಗೆ ಹೇಳ್ದಂಗೆ ಅವ್ರ ಮನೆ ಹತ್ರ ಹೋಗಿ ಸೀದಾ ರಶೀದ್ ಮನೆ ಹತ್ರ ಹೋಗ್ಬಿಟ್ಟು ಮಗಳನ್ನ ನಿಮ್ಮಮ್ಮ ನೆನೆಸ್ಕೊಳ್ತಿದ್ದಾರೆ, ಮಗುನ ನೋಡಬೇಕು ಅಂತ ಸುಳ್ಳು ಹೇಳಿ ಕರ್ಕೊಂಡು ಬಂದ್ಬಿಡ್ತಾನೆ. ಆಮೇಲೆ ಮುಂದೆ ಸುಳ್ಳು ಹೇಳಿ ಬೇರೆಯವ್ರು ದುಡ್ಡಿರೋರಿಗೆ ತನ್ನ ಮಗಳನ್ನ ಎರಡನೇ ಮದುವೆ ಮಾಡೋಕ್ಕೋಸ್ಕರ ದುಡ್ಡು ಕೊಡ್ತಾರೆ ಅಂತೇಳಿ ಆಸೆಗೆ ಬಿದ್ದು ರಶೀದ್ಗೆ ಸುಳ್ಳು ಹೇಳಿ ನನ್ನ ಮಗಳು ಒಪ್ಕೊಂಡಿದ್ದಾಳೆ ಅಂತ ತಲಾಕ್ ಕೂಡ ಪಡ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಇಲ್ಲಿ ರಶೀದ್ಗೂ ತುಂಬ ಮೋಸ ಆಗುತ್ತೆ. ರಶೀದ್ ಎಂಥ ಒಳ್ಳೆ ಮನುಷ್ಯ ಅಂದರೆ ತಾನು ಸಿನಿಮಾಗೆ ಹೋಗ್ತಾ ಇರ್ತಾನೆ ವಾರಕ್ಕೊಂದ್ಸಲ. ಆದರೆ ಶಿ ಸಿನಿಮಾವನ್ನು ಕೂಡ ಇಲ್ಲಿ ನನ್ನ ಹೆಂಡ್ತಿನ ಸಿನಿಮಾ ಕರ್ಕೊಂಡು ಹೋಗೋಗಿಲ್ಲ ನಮ್ಮ ಇಸ್ಲಾಂ ಕಟ್ಟುಪಾಡು ಪ್ರಕಾರ ಅನ್ನೋ ಕಾರಣಕ್ಕೆ ಸಿನಿಮಾಗೆ ಹೋಗೋದನ್ನೇ ನಿಲ್ಲಿಸ್ಬಿಡ್ತಾನೆ ತನ್ನ ಹೆಂಡ್ತಿಗೋಸ್ಕರ. ಮನೆಯಲ್ಲೇ ಹೆಂಡ್ತಿಗೋಸ್ಕರ ಸಮಯ ಕೊಡುವಂಥ ಒಳ್ಳೆ ಗಂಡು ಮಗು ಅಂದರೆ ಅದು ರಶೀದ್ದು. ಈ ರೀತಿ ಇದ್ದಂಥ ಕುಟುಂಬ ಕಷ್ಟಕ್ಕೆ ಈಡಾಗ್ಬಿಡುತ್ತೆ. ಅಲ್ಲಿ ಅಮೀನಮ್ಮ ಅನ್ನುವಂಥ ಪಾತ್ರ ಬರುತ್ತೆ. ಅಮೀನಮ್ಮ ಬಂದ್ಬಿಟ್ಟು ರಶೀದ್ ಅವರ ತಾಯಿ, ನಾದಿರಾ ಅತ್ತೆ. ತುಂಬಾ ಒಳ್ಳೆ ಹೆಣ್ಮಗಳು. ತನ್ನ ಸ್ವಂತ ಮಗಳಿನ ರೀತಿಯಲ್ಲಿ ನಾದಿರಾಳನ್ನು ನೋಡ್ಕೊಳ್ತಾ ಇರ್ತಾಳೆ. ಇಲ್ಲಿ ಏನಂತಂದರೆ ಒಂದು ಇನ್ಸಿಡೆಂಟ್ ಅಂದರೆ ನಾದಿರಾ ಮಗುವನ್ನು ಮೋಸದಿಂದ ಕರ್ಕೊಂಡು ಹೋಗ್ತಾರೆ. ಅಂದರೆ ಈ ಅಮೀನಮ್ಮ ಬಂದಿರ್ತಾರೆ ಮನೆಗೆ ಪ್ರೀತಿಯಿಂದ, ಇನ್ನೇ ನಾನು ನನ್ನ ಗಂಡನ ಮನೆಗೆ ಹೋಗ್ಬೋದು ಅಂತ ಖುಷಿಯಿಂದ ರೆಡಿ ಮಾಡ್ತಾ ಇರುವಾಗಲೇ ಇವಳು ಮಗುವನ್ನು ಎತ್ಕೊಂಡು ಅಮೀನಮ್ಮ ವಾಪಸ್ ಹೊರಟೋಗ್ಬಿಡ್ತಾರೆ. ಮಗುನ ಕರ್ಕೊಂಡೋದ್ರೆ ಅವಳು ಬರ್ತಾಳೆ ಅನ್ನೋ ಕಾರಣಕ್ಕೆ. ಸೊ ರಶೀದು ಕೂಡ ಕಾರಲ್ಲಿ ದೂರದಲ್ಲಿ ನಿಲ್ಲಿಸಿರ್ತಾನೆ. ಆವಾಗ ಅಮ್ಮ ಮಗುನ ಕರ್ಕೊಂಡು ಬರ್ತಿದ್ದಾಗೆ ಆ ಮಗುನ ಕರ್ಕೊಂಡು ತಾಯಿ ಮಗ ಹೊರಟೋಗ್ಬಿಡ್ತಾರೆ. ಅಲ್ಲಿ ಅಮೀನಮ್ಮನ ಪಾತ್ರ ಬರುತ್ತೆ. ಸೊ ಅತ್ತೆಯಾಗಿ ತುಂಬ ಒಳ್ಳೆ ಹೆಣ್ಮಗಳು. ಸೊ ಅದೆಲ್ಲ ಆದಮೇಲೆ ನಾದಿರಾಳನ್ನು ಎರಡನೇ ಮದುವೆ ಮಾಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಏನು ಮೊಹಮ್ಮದ್ ಖಾನ್ ಬರ್ತಾರಲ್ಲ, ಅದು ಯಾರಿಗೆ ಅಂದರೆ ಈ ಹೊಸಮನೆ ಸಲೀಮ್ ಅನ್ನುವಂಥವ್ರಿಗೆ. ಇವನು ಕಿಳಿಯೂರಿನ ಸಾಹುಕಾರನಾಗಿರ್ತಾನೆ. ಒಳ್ಳೆ ಜಮೀನೆಲ್ಲ ಇರುತ್ತೆ. ಇವರು ಖಾನರ ತೋಟದ ಪಕ್ಕದಲ್ಲೇ ಇವ್ರ ಜಮೀನು ಇರುತ್ತೆ. ಇವ್ರ ತೋಟನೂ ಕೂಡ ಒಂದು ಸ್ವಲ್ಪ ಮಾರಿರ್ತಾರೆ ಕೂಡ.
ಅವರಿಗೆ ಜಮೀಲಾ ಮದುವೆ ಮಾಡೋ ಟೈಮಲ್ಲಿ. ಹಾಗಾಗಿ ಇಲ್ಲಿ ಹೊಸಮನೆ ಸಲೀಮ್ಗೆ ನನ್ನ ಮಗಳನ್ನ ಕೊಟ್ಟರೆ ನನಗೂ ಕೂಡ ಒಂದಷ್ಟು ಹಣ ಕೊಡ್ತಾನವನು ಅನ್ನುವಂಥ ದುರಾಸೆಗೆ ಮೊಹಮ್ಮದ್ ಖಾನರ್ ಬಿದ್ದಿರ್ತಾರೆ. ಹೊಸಮನೆ ಸಲೀಂ ಕೂಡ ಏಜ್ ಆಗಿರುತ್ತೆ, ಎರಡನೇ ಮದುವೆಗೋಸ್ಕರ ಹುಡುಗಿನ ಹುಡುಕ್ತಾ ಇರ್ತಾನೆ. ನಾದಿರಾಳನ್ನ ಮದುವೆ ಆಗಬೇಕು ಅಂತ ನೋಡ್ತಿರ್ತಾನೆ. ಇದು ಅವನ ಪರಿಚಯ. ಆಮೇಲೆ ಇಲ್ಲಿ ಪಾರು ಪಾರು ಬಂದ್ಬಿಟ್ಟು ಕಾವಳ್ಳಿಯ ಕಾವಳ್ಳಿಗೆ ಒಣಮೀನು ಮಾರುವಂತಹ ಹೆಂಗಸು. ಸೊ ಅವಳು ಇಲ್ಲಿ ಇವ್ರ ಮನೆಗೆ ಬರ್ತಾರೆ, ಕಿಳಿಯೂರಿಗೆ ಬಂದು ನಾದಿರಾಗೆ ತನ್ನ ಗಂಡ ರಶೀದ್ ನಿನ್ನ ನೆನೆಸ್ಕೊಂತಿದ್ದಾನೆ, ನಿನಗೋಸ್ಕರ ಕಾಯ್ತಿದ್ದಾನೆ, ನೀನು ಬಂದರೆ ನಾಳೆ ಕರ್ಕೊಂಡು ಹೋಗೋಕೆ ಬರ್ತಾನಂತೆ ಅನ್ನೋ ಮೆಸೇಜನ್ನು ಕೊಡೋದಕ್ಕೆ ಬರುವಾಗ ಇಲ್ಲಿ ನಾದಿರಾ ಸಾರಿ ಪಾರು ಪಾತ್ರ ಬರುತ್ತೆ. ಸೊ ಇದು ಮುಖ್ಯವಾಗಿರುವಂತಹ ಪಾತ್ರಗಳು ವಿದ್ಯಾರ್ಥಿಗಳೇ.
ಒಟ್ಟಾರೆ ಇಲ್ಲಿ ಏನಾಗುತ್ತೆ ಅಂದರೆ, ಮೊಹಮ್ಮದ್ ಖಾನರು ಬಂದ್ಬಿಟ್ಟು ಡಿವೋರ್ಸನ್ನು ತೆಗೆದುಕೊಂಡು ಹೋಗ್ತಾರೆ. ಇವ್ರದ್ದು ಯಾರ್ದು, ನಾದಿರಾ. ನೋಡಿ, ನಾದಿರಾ ಡಿವೋರ್ಸನ್ನು, ನಾದಿರಾಗೆ ತಲಾಖನ್ನು ನಾದಿರಾ ಮತ್ತು ರಶೀದ್ ಡಿಸೈಡ್ ಮಾಡಬೇಕಾಗಿತ್ತು. ಆದರೆ ಅವರಪ್ಪ ಮೊಹಮ್ಮದ್ ಖಾನ್ ಬಂದು ಇಲ್ಲಿ ತಲಾಖನ್ನು ಅಕ್ಸೆಪ್ಟ್ ಮಾಡಿಸ್ಕೊಂಡು ಹೋಗ್ತಾರೆ. ಅದಾದಮೇಲೆ ನಾದಿರಾ ನಾನು ಬದುಕಿದ್ರೆ ರಶೀದ್ಗೋಸ್ಕರನೇ ಅನ್ನೋ ನಿರ್ಧಾರಕ್ಕೆ ಬಂದು ಗಟ್ಟಿಯಾಗಿ ನಿಂತ್ಕೊಳ್ತಾಳೆ. ಕಷ್ಟಗಳಂದರೆ ಕಷ್ಟಗಳು ಬರುತ್ತೆ. ಬೀಡಿ ಕಟ್ಕೊಂಡು ಮನೆಯಲ್ಲಿ ಕೆಲಸಗಳೆಲ್ಲ ಮಾಡಿಕೊಂಡು ಗಂಡ್ಮಗನ ರೀತಿನಲ್ಲಿ ಅಪ್ಪನ ಮನೆಗೆ ಕೆಲಸ ಮಾಡ್ತಾ ಹೋಗ್ತಾಳೆ. ಅಪ್ಪನ ಮನೆ ಎಷ್ಟು ಅವಳಿಗೆ ಮೋಸ ಮಾಡಿದ್ರೂ ಕೂಡ ಖಾನು ಅವಳ ಒಂದು ನಿಷ್ಠೆಯನ್ನು ಬಿಡೋದಿಲ್ಲ. ಕೊನೆಗೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಈ ಮೊಹಮ್ಮದ್ ಖಾನ್ರಿಗೂ ಕೂಡ ಕಾಯಿಲೆ ಬಂದ್ಬಿಡುತ್ತೆ. ಕಾಯಿಲೆ ಬಂದು ಅವರು ಸಾಯೋ ಸ್ಟೇಜಿಗೆ ಬಂದಮೇಲೆ ಅವ್ರಿಗೆ ಅನಿಸುತ್ತೆ, ನನ್ನ ಮಗಳ ವಿಷಯದಲ್ಲಿ ನಾನು ತಪ್ಪು ಮಾಡಿಬಿಟ್ಟೆ, ನಾನು ಬೇಕಂತಾನೆ ನನಗೋಸ್ಕರ ನನ್ನ ಸ್ವಾರ್ಥಕ್ಕೋಸ್ಕರ ರಶೀದ್ ನಾದಿರನನ್ನು ಇಬ್ಬರ ಗಂಡ ಹೆಂಡತಿಯ ಸಂಸಾರದ ಬದುಕನ್ನು ನಾನು ಹಾಳು ಮಾಡಿದೆ ಅನ್ನುವಂತಹ ಒಂದು ಭಾವನೆ ಇವರಿಗೆ ಕಾಡೋದಕ್ಕೆ ಶುರುವಾಗುತ್ತೆ ವಿದ್ಯಾರ್ಥಿಗಳೇ. ಇದೆಲ್ಲ ಆದಮೇಲೆ ನಾದಿರಾ ಮತ್ತು ರಶೀದ್ರನ್ನು ಒಗ್ಗಟ್ಟು ಒಗ್ಗೂಡಿಸ್ಬೇಕು, ಅವರನ್ನು ಮತ್ತೆ ಅವ್ರ ಜೊತೆಗೆ ಅವ್ರ ಸಮ ಸಂಸಾರಕ್ಕೆ ಮತ್ತೆ ಸೇರಿಸ್ಬೇಕು ಅನ್ನುವಂತಹ ಒಂದು ಯೋಚನೆ ಮೊಹಮ್ಮದ್ ಖಾನ್ರಿಗೆ ಬರುತ್ತೆ. ನಾನು ಸಾಯೋ ಮುಂಚೆ ಅದನ್ನು ಮಾಡೇ ಸಾಯಬೇಕು ಅನ್ನುವಂಥ ತೀರ್ಮಾನಕ್ಕೆ ಮಾ ಬಂದು ಕೊನೆಗೆ ಆ ರಶೀದ್ ಮತ್ತು ನಾದಿರಾ ಇಬ್ಬರನ್ನು ಸೇರಿಸ್ಬೇಕು ಅಂದ್ಕೊಂಡಾಗ ಇಲ್ಲಿ ಧರ್ಮ ವಿಷಯ ಬರುತ್ತೆ. ಧರ್ಮದ ವಿಷಯ ಬಂದಾಗ ಅಲ್ಲಿ ಇಸ್ಲಾಂ ಧರ್ಮದ ಪ್ರಕಾರ ಒಂದಷ್ಟು ನಿಯಮ ಇರುತ್ತೆ. ಮತ್ತೆ ಗಂಡ ಹೆಂಡತಿ ಸೇರಬೇಕು ತಲಾಖ್ ಆಗಿರೋರು ಅಂತಂದರೆ ಆ ಹುಡುಗಿ ಬೇರೆ ಯಾರು ಜೊತೆಗೆ ಮದುವೆ ಆಗಬೇಕು. ಮದುವೆ ಆದ ಆದಮೇಲೆ ಒಂದು ರಾತ್ರಿ ಅವನ ಜೊತೆಗೆ ಕಳಿಬೇಕು. ಅದಾದಮೇಲೆ ಮೂರು ತಿಂಗಳವರೆಗೂ ಅವರು ಬೇರೆ ಬೇರೆ ಆಗಬೇಕು. ಆವಾಗ ಅವ್ರಿಗೆ ಅವಳು ಏನು ಪ್ರೆಗ್ನೆಂಟ್ ಆಗಿಲ್ಲ ಅಂತಂದರೆ, ಅವಳು ಅವಳಿಗೆ ಏನು ಪ್ರೆಗ್ನೆನ್ಸಿ ಆಗಿಲ್ಲ ಅಂತಂದರೆ ಆವಾಗ ಅವಳು ಅವನ ಜೊತೆಗೆ ತಲಾಕ್ ತಗೊಂಡು ನಂತರ ಹಿಂದೆ ತಲಾಕ್ ತೆಗೆದುಕೊಂಡಿದ್ದ ಗಂಡನ ಜೊತೆಗೆ ಅವಳು ಸೇರೋದಕ್ಕೆ ಅವಕಾಶ ಇರುತ್ತೆ. ಸೊ ಇದು ಆ ಒಂದು ಇಸ್ಲಾಂ ಧರ್ಮದ ಒಂದು ವಿಚಾರದಲ್ಲಿ ಬಂದಾಗ ಅಲ್ಲಿ ಕೊನೆಗೆ ಇವರು ಡಿಸೈಡ್ ಮಾಡ್ತಾರೆ, ಯಾರು ಮೊಹಮ್ಮದ್ ಖಾನು ಒಬ್ಬ ಒಬ್ಬ ಹುಚ್ಚಿನ ಥರ ಒಬ್ಬ ಇರ್ತಾನೆ, ಉದ್ದ ಅಲ್ಲಿನ ಒಬ್ಬ ವ್ಯಕ್ತಿ, ಏಜ್ ಆಗಿರೋನು, ಕೆಲಸದವನು. ಆ ಕೆಲಸ ಮಾಡುವಂಥ ಒಬ್ಬನಿಗೆ ಅವ್ರ ಪಕ್ಕದೂರವನಿಗೆ ಕರ್ಕೊಂಡು ಬಂದು ಒಂದು ರಾತ್ರಿ ಮದುವೆ ಗಂಡಿನ ಥರ ಎಲ್ಲ ರೆಡಿ ಮಾಡಿಸಿ ಅವಳ ಜೊತೆಗೆ ಮದುವೆ ಮಾಡಿಸಿ ಕೊನೆಗೆ ಊಟ ಮಾಡ್ತಾ ಇರ್ತಾನೆ ಅವನು ಅಲ್ಲಿ ಬಿಟ್ಕೊಂಡು, ಏಜ್ ಆಗಿರುತ್ತೆ, ಏನು ಚೆನ್ನಾಗಿರೋದಿಲ್ಲ. ಸೊ ಅಂಥ ಒಬ್ಬ ಅಣ್ಣನ ಮುದುಕನಿಗೆ ಇವಳನ್ನ ಮದುವೆ ಮಾಡಿರ್ತಾರೆ. ಅಂದರೆ ಶಾಸ್ತ್ರಕ್ಕೋಸ್ಕರ ಮಾಡಬೇಕಲ್ಲ, ನಿಯಮಕ್ಕೋಸ್ಕರ ಮಾಡಿರ್ತಾರೆ. ಸೊ ಹಾಗೆ ಮಾಡಿದಾಗ ಏನಾಗುತ್ತೆ ಅಂತಂದರೆ ಇವಳಿಗೆ ಅವನ ಮುಖ ತೋರಿಸಿರೋದಿಲ್ಲ. ಇಸ್ಲಾಂ ಧರ್ಮದಲ್ಲಿ ಮದುವೆ ಆಗೋವರೆಗೂ ಗಂಡು ಹೆಣ್ಣು ಮುಖ ನೋಡಿರೋದಿಲ್ಲ. ಸೊ ಇವ್ರಿಗೂ ಕೂಡ ಅದೇನೆ, ಮುಖ ತೋರಿಸಿರೋದಿಲ್ಲ. ಕೊನೆಗೆ ಅವನು ಊಟ ಮಾಡ್ತಾ ಇರ್ತಾನೆ, ಇವಳು ಹೋಗಿ ಇಣುಕಿ ನೋಡ್ತಾಳೆ, ಅವಾಗಲೇ ಮದುವೆ ಆಗಿರುತ್ತೆ. ಸೊ ಆ ಮುದುಕನ್ನ ನೋಡ್ಬಿಟ್ಟು ಭಾಳ ನೋವಾಗ್ಬಿಡುತ್ತೆ ಇವಳಿಗೆ. ಸೊ ನನ್ನ ಬದುಕು ಎಂಥ ಒಂದು ನನ್ನ ಬಾಳಿಗಿಷ್ಟು ಅಂತೇಳಿ ಭಾಳ ಬೇಸರದಿಂದ ಅವಳು ಏನು ಮಾಡ್ತಾಳೆ ಅಂತಂದರೆ, ಸೊ ನನಗೆ ಇವತ್ತು ಇವನು ರಾತ್ರಿ ಇವತ್ತು ರಾತ್ರಿ ಇವನ ಜೊತೆಗೆ ನಾನು ಮಲಗಬೇಕಾ ಅನ್ನುವಂತಹ ಒಂದು ಭಯ ಶುರುವಾಗ್ಬಿಡುತ್ತೆ. ಥೂ, ಎಂಥ ಮುದುಕನ ಜೊತೆ ಮಲಗೋದಕ್ಕಿಂತ ನಾನು ಎಲ್ಲಾದರೂ ಸಾಯೋದ ಮೇಲೂ ಅಂತ ಅವಳು ಮನೆಯಿಂದ ಆಚೆ ಬರ್ತಾಳೆ. ಮಳೆ ಬರ್ತಾ ಇರುತ್ತೆ, ಚಂದ್ರಗಿರಿ ಅಲ್ಲಿ ಹರಿತಾ ಇರುತ್ತೆ. ಸೊ ಅದರ ನದಿ ದಾಟೋದಕ್ಕಾಗೋದಿಲ್ಲ, ಆದರೆ ನದಿ ಈ ಕಡೆನೇ ಒಂದಷ್ಟು ದೂರ ನಡ್ಕೊಂಡು ನಡ್ಕೊಂಡು ಹೋಗ್ತಾಳೆ. ತೋಟದ ಪಕ್ಕದಲ್ಲೇ ಬೇಲಿ ಹತ್ರ ನಡ್ಕೊಂಡು ಹೋದಾಗ ಅಲ್ಲಿ ಒಂದು ಬಾವಿ ಇರುತ್ತೆ, ಅಲ್ಲೊಂದು ಮಸೀದಿ ಕೂಡ ಇರುತ್ತೆ. ಆ ಬಾವಿಗೆ ಹತ್ರ ಹೋಗ್ಬಿಟ್ಟು ಅವಳು ಮಸೀದಿಯಲ್ಲಿ ಅವಳು ಎಂಥ ಪರಿಸ್ಥಿತಿ ಬಂತು ಅಂತ ನೋವನ್ನು ತೋಡ್ಕೊಂಡು ಕಣ್ಣೀರನ್ನು ಹಾಕಿ ಆ ನಂತರ ಅವಳು ಬಾವಿಗೆ ಧುಮುಕ್ ಬಿಡ್ತಾಳೆ. ಬಾವಿಗೆ ಬಿದ್ದು ಅವಳು ತನ್ನ ಪ್ರಾಣವನ್ನು ಕಳೆದುಕೊಳ್ತಾಳೆ. ಸೊ ಇದು ಚಂದ್ರಗಿರಿ ತೀರದ ಒಂದು ಫೈನಲ್ ಕ್ಲೈಮ್ಯಾಕ್ಸು. ತುಂಬಾ ಚೆನ್ನಾಗಿರುವಂತಹ ಒಂದು ಕಥೆಯನ್ನು ಸಾರ್ ಅವರು ಬರೆದಿದ್ದಾರೆ. ನಿಜಕ್ಕೂ ಕೂಡ ಇದೊಂದು ಸಿನಿಮಾಗಿನ ಅದ್ಭುತವಾಗಿ ಫೀಲ್ ಆಗುತ್ತೆ. ಇದನ್ನು ರಿಯಲ್ ಆಗಿ ಓದಿ ಖಂಡಿತ ಒಳ್ಳೆ ಒಂದು ಕಾದಂಬರಿಯನ್ನು ಸಾರ್ ಅವರು ಇಸ್ಲಾಂ ಧರ್ಮದಲ್ಲಿನ ಕೆಲವು ಆಚರಣೆಗಳಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ದರೆ ಅದನ್ನು ಯಾವ ರೀತಿ ಅಂತ ಧೈರ್ಯದಿಂದ ಅವರು ಬರೆದಿದ್ದಾರೆ. ಸೊ ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸಬೇಕಾಗತ್ತೆ. ಸೊ ಇಷ್ಟು ಈ ಒಂದು ಕಾದಂಬರಿ ವಿಚಾರಗಳು ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮುಂದೆ ನೋಟ್ಸು ಮತ್ತು ಬೇರೆ ಬೇರೆ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ ನಿಮಗೆ. ಖಂಡಿತ ದಯಮಾಡಿ ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.